ಏನ್ ಗೌರಿ, ಮನೆಗೆ ಹೋಗೋಕ್ ಇಷ್ಟೊಂದು ಅವಸರನ? ಸ್ವಲ್ಪ ಇರು.
ದಾರಿ ಬಿಡೋ.
ಆಹಾ, ಕೈಗೆ ಸಿಕ್ಕದ ಬೇಟೆನ ಅಷ್ಟು ಸುಲಭವಾಗಿ ಬಿಡುವಂತ ಮುಟ್ಟಾಳ ಅನ್ಕೊಂಡ್ಯಾ ನನ್ನ?
ಅದಕ್ಕೆ ಅಷ್ಟು ಪೆಚ್ಚಾಗ್ಬಿಟ್ಟೆ, ಕೈ ಜಾರಿ ಕೆಳಗೆ ಬಿದ್ದೋಯ್ತು, ಏನ್ ಮಾಡೋಕ್ಕಾಗುತ್ತೆ? ನಡಿ. ಅಮ್ಮ ತಗೊಳ್ಳಿ.
ಅಂತೂ ನಿನ್ ತಂಗಿ ಗೌರಿಗೆ ತಂದೆ ತಾಯಿಗಳ ಕೊರತೆ ಇಲ್ದ ಹಾಗೆ ನೋಡ್ಕೊಂಡೆ. ಈಗ ಮದುವೆ ಕೂಡ ಮಾಡ್ತಾ ಇದೀಯ, ಬಹಳ ಸಂತೋಷ ಅಪ್ಪ. ದೇವ್ರು ನಿಮ್ಗೆಲ್ಲಾ ಅನುಕೂಲತೆಗಳನ್ನೂ ಕೊಡ್ಲಿ. ತಗೊಮ್ಮ, ನಿನ್ ನಾದ್ನಿಗೆ ಒಡವೆ ಗಿಡವೆ ಮಾಡ್ಕೊ.
ಯಾಕೆ ತಾಯಿ ಇಷ್ಟೊಂದು ಭಾರ ಹೊರಿಸ್ತಾ ಇದ್ದೀರಿ ನಮ್ಮ ಮೇಲೆ?
ಇದೇನ್ ರಮಣ್ಣ ಭಾರ ಅಂತೀಯ? ನಾನ್ ನಿನಗ್ ತಾಯಿ ಇದ್ದಾಗಲ್ವೇನು ಆಶೀರ್ವಾದ ಮಾಡ್ಕೊಡ್ತಾ ಇದ್ದೀನಿ. ತಗೊಮ್ಮ, ತಗೋ ತಗೋ ತಗೋ.
ನಿಮ್ ಸಂತೋಷ ತಾಯಿ, ತಗೋ ತಗೋ.
ನೀವು ದೊಡ್ಡ ಮನಸ್ಸು ಮಾಡಿ ಮದ್ವೆ ಖಂಡಿತ ಬರ್ಲೇಬೇಕು. ಅಗತ್ಯವಾಗಿ ಬರ್ತೀನಮ್ಮ.
ಸರಿ ಸರಿ, ನನ್ನ ನಮ್ಮ ಮಗನ ಹಾಗೆ ಅಂತ ಹೇಳ್ಬಿಟ್ಟಿದ್ದಾರೆ, ಮದುವೆ ಬರ್ದೇ ಇರ್ತಾರೆ. ಬರ್ತಾರೆ ಬರ್ತಾರೆ.
ಓಹೋ, ಏನ್ ರಾಮಣ್ಣ, ನಿನ್ ತಂಗಿ ಮದ್ವೆ ಏರ್ಪಾಟ್ ಬಹಳ ಚೆನ್ನಾಗಿ ನಡೀತಾ ಇದೆ ಅಂತ ಕಾಣುತ್ತೆ. ನನ್ನನ್ ಕರೆಯೋದಿಲ್ವೇನ್ ಮದ್ವೆಗೆ?
ಏನಂದ್ರೆ ಅವ್ರನ್ನ ಕರೀರಿ.
ನೀವು ಮರೀದೆ ಮದುವೆ ಬರ್ಬೇಕು ಸುಧಾಕರ್.
ಓ, ಬರ್ತೀನಿ, ಬಂದೇ ಬರ್ತೀನಿ.
ಅಮ್ಮ ಬರ್ತೀವಿ, ಬರ್ತೀವಿ.
ಸರಿಯಪ್ಪ.
ಗೌರಿ, ಒಂದ್ ಲೋಟ ನೀರ್ ತಗೊಂಬಮ್ಮ ಕುಡಿಯೋದಿಕ್ಕೆ.
ಗೌರಿ, ಎಲ್ಲಿ ಹೋದ್ರು ಬಾಗಿಲು ತೆಗೆದಾಕ್ಬಿಟ್ಟು?
ಒಳಗೆ ಹೋಗಿದ್ದಾರೆ ಅಂತ ಕಾಣುತ್ತೆ ನೀರು ಹೊತ್ಕೊಂಡ್ ಬರೋದಕ್ಕೆ.
ಸ್ವಲ್ಪ ಇರಿ, ನಾನೇ ತಗೊಂಡ್ಬರ್ತೇನೆ.
ಇದು ನಾವು ಆ ಗೌಡ್ರ ಮನೆಗೆ ಪತ್ರಿಕೆ ಕೊಟ್ವಾ?
ಹೌದಲ್ಲ?
ರಾಮು.
ಓಹೋ ಪಾಪ ಅಳಿಮಯ್ಯ ನಡ್ದ್ಯಾ, ಹೇಗಿದ್ದಾನೆ ಮದುವೆ ಗಂಡು? ಒಳ್ಳೆ ರಂಗ್ ರಂಗಾಗಿ.
ಸುಮ್ಮನೆ ಇರಪ್ಪ, ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೀನಿ.
ಅದು ಸರಿ, ಹೇಗೆ ನಡೀತಾ ಇದೆ ಮದುವೆ ತಯಾರಿ?
ಎಲ್ಲ ಆಗ್ತಾ ಇದೆ. ಅಂದ ಹಾಗೆ ಸ್ವಲ್ಪ ಪತ್ರಿಕೆ ಬೇಕಾಗಿತ್ತು, ಜಿಲ್ಲಾ ಬೋರ್ಡ್ನವ್ರಿಗೆಲ್ಲ ಕೊಟ್ಟಿಲ್ಲ, ಅದೊಂದು ಕೆಲಸ ಬಾಕಿ ಇದೆ.
ನಿನ್ನ ಎದುರಿಗೆ ಇದೆಯಲ್ಲ, ತಗೊಂಡು.
ಇದೇನೋ ಲೆಟರ್ ಇದೆಯಲ್ಲ ರಮಣ?
ಲೆಟ್ರು
ಏನ್ ಕಾಗದ?
ಪ್ರೀತಿ ಅಣ್ಣನಿಗೆ. ಯಾವ ತಂಗಿ ಮೇಲೆ ನೀನು ಅಷ್ಟೊಂದು ಪ್ರೀತಿ ಇಟ್ಕೊಂಡಿದ್ಯೋ, ಯಾವ ತಂಗಿ ಮದುವೆನ ನೀನು ಅದ್ದೂರಿಯಿಂದ ಮಾಡ್ಬೇಕು ಅಂತ ಕನಸು ಕಾಣ್ತಾ ಇದ್ಯೋ, ಆ ನಿನ್ನ ತಂಗಿ ಇವತ್ತು ಒಬ್ಬ ರಾಕ್ಷಸನಿಗೆ ಬಲಿಯಾಗ್ಬಿಟ್ಲಣ್ಣ.
ಆ ಹಾಳ ಜಮೀನ್ದಾರ್ ಸುಧಾಕರ್ ಬಲವಂತದಿಂದ ನನ್ನ ನನ್ನ ಇಲ್ಲ ಅಣ್ಣ ಇಲ್ಲ, ಶೀಲ ಕಳ್ಕೊಂಡೆ ಈ ಮುಖ ನಿಮಗ್ ತೋರಿಸ್ಬಾರ್ದು ಅಂತ ನಿಮ್ಮೆಲ್ಲರನ್ನು ಬಿಟ್ಟು ದೂರ ಹೊರಟೋಗ್ತಿದ್ದೀನಣ್ಣ. ಮುಂದಿನ ಜನ್ಮ ಅಂತ ಒಂದಿದ್ರೆ ನಿನ್ ತಂಗಿಯಾಗಿ ಹುಟ್ಟಿ ನಿನ್ನ ಆಸೆ ಖಂಡಿತ ನೆರವೇರಿಸ್ತೀನಣ್ಣ. ನನಗ್ ಕ್ಷಮಿಸ್ಬಿಡಣ್ಣ, ನಿನ್ ತಂಗಿ ಗೌರಿ.
ಗೌರಿ, ಈಗ ಮಾಡ್ಕೊಡ್ದಾಗಿತ್ತು ಗೌರಿ, ನೀ ಮಾಡ್ಕೊಡ್ದಾಗಿತ್ತು. ಮಾನವಂತೆ ಕಣೆಯ ಅವಳು, ಮಾನವಂತೆ. ತನ್ನ ದೇವರಿಗೆ ನಾಯಿ ಮುಟ್ಟಿದ ಎಂಜಲ್ನ ಮೀಸಲಾಗಿಡೋದಕ್ಕೆ ಅವಳು ಮನಸ್ಸು ಒಪ್ಲಿಲ್ಲಪ್ಪ. ಗೌರಿ, ಗೌರಿ, ವೈಭವದಿಂದ ಬೆಳಗೋ ನಿನ್ನ ಬಾಳನ್ನ ಕಣ್ತುಂಬ ನೋಡಿ ಸಂತೋಷ ಪಡ್ಬೇಕು ಅಂತ ಇದ್ದಲ್ಲಮ್ಮ ನಾನು. ಶಂಕರು, ನೀನ್ ಇವಳ ನಮ್ಮನೆ ತಗೊಂಡು ಹೋಗು.
ಸುಧಾಕರ, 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 ಸುಧಾಕರ.
ಏನ್ ರಮಣ, ಏನ್ ರಮಣ, ನನ್ನನ್ನೇ ಹುಡ್ಕೊಂಬಂದ್ಯಾ? ಏನ್ ಸಮಾಚಾರ? ಓ, ಮದ್ವೆಗೆ ಹಣ ಗಿಣ ಬೇಕಾಗಿತ್ತಾ?
ಹಣ, ಹಣ ನನಗೆ ಬೇಕಾಗಿರೋದು ಹಣ ಅಲ್ಲ, ನಿನ್ನ
ರಮಣ ರಮಣ ರಮಣ, ನಿನ್ ಕೈ ಮುಗಿತೀನಪ್ಪ, ನಿನ್ ದಮ್ಮಯ್ಯ ಅಂತೀನಪ್ಪ, ಏನಪ್ಪ ಹೊಡಿಬೇಡ ಗೆಳೆಯ, ನಿನ್ ದಮ್ಮಯ್ಯ ಅಂತೀನ ಗೆಳೆಯ.
ಏನಿದು ರಾಮಣ್ಣ, ಯಾಕೆ ಇವನ್ ಕೊಂದುಬಿಟ್ಟೆ?
ಈ ಪಾಪಿ ನನ್ನ ತಂಗಿ ಶೀಲಾನ ಹಾಳು ಮಾಡ್ಬಿಟ್ಟ. ಅವಳ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲು. ಅದಕ್ಕೆ ಪ್ರತಿಫಲ ಕೊಟ್ಟಿದ್ದೀನಿ ಅಷ್ಟೇ.
ಏನು, ನಿನ್ ತಂಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲೆ? ಅಯ್ಯೋ ಚಂಡಾಲ, ನನಗ್ ಗೊತ್ತಿತ್ತು ಯಾವತ್ತಾದ್ರೂ ಒಂದ್ ದಿವಸ ನಿನ್ಗೆ ದುರ್ಗತಿ ಬಂದೇ ಬರುತ್ತೆ ಅಂತ. ರಾಮಣ್ಣ, ರಾಮಣ್ಣ, ನೀನ್ ಇಲ್ಲಿಂದ ಹೊರಟೋಗು, ನಾನೇ ಅಪವಾದ ಹೊತ್ಕೋತೀನಿ.
ಎಲ್ಲಾದ್ರೂ ಉಂಟೆ ತಾಯಿ, ಮಾಡಿದ್ದುಣ್ಣೋ ಮಹಾರಾಯ ಅಂತ ಅದ್ರ ಫಲ ನಾನು ಅನುಭವಿಸ್ಬೇಕೆ ಹೊರತು ಇನ್ನೊಬ್ಬರ ಮೇಲೆ ಅದನ್ನ ಹೊರಸೋದಕ್ಕೆ ನನಗಿಷ್ಟ ಇಲ್ಲ. ಬರ್ತೀನಮ್ಮ.
ನೀನ್ ಇನ್ನು ಸತ್ತಿಲ್ವೇ?
ಅಷ್ಟು ಸುಲಭವಾಗಿ ಸತ್ತು ಹೋಗ್ತೀನಿ ಅಂತ ತಿಳ್ಕೊಂಡೆ ಆದ್ರೆ ಇನ್ನು ನನ್ನಿಂದ ಎಂತೆಂತ ಕೆಲಸ ಆಗ್ಬೇಕಾಗಿದೆ. ಏನ್ ಕಥೆ, ನಿಮಗೆಲ್ಲ ಒಂದ್ ದಾರಿ ತೋರ್ಸ್ಬೇಡ್ವೆ? ಆ ದಳ್ಳಾಳಿ ರಾಮಯ್ಯನ ಹೆದರ್ಸೋಕೋಸ್ಕರ ಒಂದು ಡಮ್ಮಿ ತೋಟ ಇಟ್ಟಿದ್ದೆ, ಅದ್ರ ಕೆಳಗೆ ನಿಜವಾದ ತೋಟಗಳಿದೆ ಅಂತ ಆ ಬೆಪ್ಪುಂಟೆದಕ್ಕೆ ಏನ್ ಗೊತ್ತು? ಸದ್ಯ ನನ್ನ ಅದೃಷ್ಟ ಚೆನ್ನಾಗಿತ್ತು, ಇನ್ನೊಂದ್ಸಾರಿ ಹೊಡಿಲಿಲ್ವಲ್ಲ ಅವನು.
ಅಯ್ಯೋ ಚಂಡಾಲ, ಮನುಷ್ಯರ ಕಣ್ಣಿಂದ ನೀನ್ ತಪ್ಪಿಸ್ಕೋಬಹುದು ಕಣೋ, ಆದ್ರೆ ಆ ದೇವರ ಕಣ್ಣಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ನಾನೇನು ಜೀವಂತವಾಗಿ ಇದ್ದೀನೋ, ನಾನ್ ತೋರಿಸ್ತೀನಿ ನಿನ್ ಪರಲೋಕದ ದಾರಿನ.
ಹಲೋ, ಪೊಲೀಸ್ ಸ್ಟೇಷನ್? ಆ ಇನ್ಸ್ಪೆಕ್ಟರ್, ನಾನು ಸುಧಾಕರ್ ಮಾತಾಡ್ತಾ ಇರೋದು. ನಮ್ ತಾಯಿ ಕೊಲೆ ಆಗ್ಬಿಟ್ಟಿದೆ, ಬೇಗ ಬನ್ನಿ ಸರ್.
ಎಲ್ಲಿ ಹೋಗ್ಬಿಟ್ಟಿದ್ರಿ ಇಷ್ಟೊತ್ತು?
ಜಮೀನ್ದಾರ್ ಮನೆಗೆ.
ಜಮೀನ್ದಾರ ಮನೆಗ ಯಾಕೆ ಹೋಗಿದ್ರಿ?
ಯಾಕೆ ಹೋಗಿದ್ನಾ? ಯಾವ ತಂಗಿ ಮದುವೆನ ಬಹಳ ಅದ್ದೂರಿಯಿಂದ ಮಾಡ್ಬೇಕು ಅಂತ ನೀನು ಆಸೆ ಪಟ್ಟುಕೊಂಡಿದ್ಯೋ, ಆ ನನ್ನ ತಂಗಿ ಬಾಳನ್ನ ಸರ್ವನಾಶ ಮಾಡ್ಬಿಟ್ನಲ್ಲ ಆ ಪಾಪಿ ಸುಧಾಕರ, ಅವನಿಗೆ ಯಮಲೋಕಕ್ಕೆ ದಾರಿ ತೋರಿಸ್ಕೊಡೋದಕ್ಕೆ ಹೋಗಿದ್ದೆ.
ಏನಂದ್ರಿ? ಅವನ ಕೊಂದುಬಿಟ್ರ?
ಛೇ ಛೇ ಛೇ, ನಾನ್ಯಾಕೆ ಅವನನ್ನ ಕೊಲ್ಲೋದಕ್ಕೆ ಹೋಗ್ಲಿ? ಈ ವಿಷಜಂತು ಬದುಕಿದ್ರೆ ಇನ್ನೆಷ್ಟು ಮನೆ ಹೆಣ್ಣು ಮಕ್ಕಳು ಬಾಳ ಹಾಳಾಗಿ ಹೋಗುತ್ತೋ ಅಂತ ನಾನೇ ನನ್ನ ಕೈಯಾರೆ ಗನ್ನು ತಗೊಂಡು ಸುಟ್ಟ. ಏನು ಮಾಡ್ಲಿ, ಏನು ಮಾಡ್ಲಿ? ಈ ಪಾಪಿ ಸತ್ತು ಹೋಗಿತ್ತು, ಅವನ ಮೇಲೆ ದ್ವೇಷದ ಕಿಚ್ಚು ಆಡ್ತಾ ಇಲ್ವಲ್ಲ, ಏನು ಮಾಡ್ಲಿ?
ಅಯ್ಯೋ, ಎಂತ ಕೆಲಸ ಮಾಡ್ಬಿಟ್ರಿ.
ರಾಮು.
ಓ ಬನ್ನಿ ಇನ್ಸ್ಪೆಕ್ಟರ್, ನಾನೇ ನಿಮ್ ಹತ್ರ ಬರ್ಬೇಕು ಅಂತ ಇದ್ದೆ.
ಜಮೀನ್ದಾರಿಣಿ ಜಾನಕಮ್ಮನವ್ರನ್ನ ಕೊಲೆ ಮಾಡಿದ್ದಕ್ಕೆ ನಿನ್ನ ಅರೆಸ್ಟ್ ಮಾಡೋಕ್ ಬಂದಿದ್ದೀವಿ.
ಏನಂದ್ರಿ? ನಿಮ್ಗೆ ತಲೆಗಿಲ್ ಕೆಟ್ಟಿದ್ಯೇನ್ರಿ? ನಾನು ಕೊಂದಿದ್ದು ಸುಧಾಕರ್ನ, ಜಮೀನ್ದಾರಣಿ ಜಾನಕಮ್ಮನವ್ರನ್ನಂತೆ, ಜಾನಕಮ್ಮನವ್ರನ್ನ.
ರಾಮು, ನೀನ್ ಸುಧಾಕರ್ನ ಕೊಲ್ಲೋಕ್ ಹೋದಾಗ ಜಾನಕಮ್ಮನವರು ಅಡ್ಡ ಬಂದ್ರು ಅಂತಾನು, ಗುಂಡಿನೇಟ್ ಅವ್ರಿಗೆ ತಗಲಿ ಅವ್ರು ಸತ್ತೋದ್ರು ಅಂತಾನು ಸುಧಾಕರ್ ನಮಗೆ ರಿಪೋರ್ಟ್ ಮಾಡಿದ್ದಾರೆ.
ಏನ, ಸುಧಾಕರ ಬದುಕಿದ್ದಾನೆ? ಆ ಪಾಪಿ ಮತ್ತೆ ಬದುಕ್ಬಿಟ್ಟೆ. ಇನ್ಸ್ಪೆಕ್ಟರ್, ನಾನು ಗನ್ ತಗೊಂಡು ಅವನ್ನ ಸುಟ್ಬಿಟ್ಟು ಬಂದಿದ್ದೀನಿ, ಬೇಕಾದ್ರೆ ನಡೀರಿ ತೋರಿಸ್ತೀನಿ.
ಇಷ್ಟೊತ್ತು ಅವನ ಜೊತೆಲೆ ಮಾತಾಡ್ತಿದ್ದು, ಈಗ ಅಲ್ಲಿಂದಲೇ ಬರ್ತಿದ್ದೀವಪ್ಪ.
ಓ, ಇದ್ರಲ್ಲೇನೋ ಮೋಸ ಇದೆ ಅಂತ ನಾನು ಅನ್ಕೋತೀನಿ.
ಅದೆಲ್ಲ ನನಗೆ ಗೊತ್ತಿಲ್ಲ. ಹೇಳೋದೇನಿದ್ರು ಕೋರ್ಟ್ನಲ್ಲಿ ಹೇಳ್ಕೊ.
ಅಯ್ಯೋ ಬೇಡಿ ಬೇಡಿ, ನನ್ ಮಾಂಗಲ್ಯ ದಾಣಿಗೂ ಹೇಳ್ತಾ ಇದ್ದೀನಿ, ಅವ್ರು ಯಾವತ್ತೂ ಸುಳ್ಳು ಹೇಳೋರಲ್ಲ, ಅವ್ರನ್ನ ಬಿಟ್ಬಿಡಿ.
ಯಮುನಾ ಯಮುನಾ, ನಿನ್ನ ಆಣೆ ಪಾಣೆ ಯಾವುದು ನಡೆಯೋದಿಲ್ಲ ಕಣೆ. ಇವಾಗ ನನ್ನ ಜೀವಮಾನದಲ್ಲಿ ಇಂತಹ ಘಟನೆ ಯಾವತ್ತೂ ಬಂದಿರ್ಲಿಲ್ಲ. ಇವತ್ತು ಅದ್ ಯಾತಕ್ ಬಂದಿದ್ಯೋ ನನಗಂತೂ ಗೊತ್ತಿಲ್ಲ. ಹಾ, ಬರ್ಲಿ, ಅದೇನ್ ಬರ್ತೋ ಬರ್ಲಿ, ಅನುಭವಿಸ್ಬಿಡೋಣ. ಏನಮ್ಮ? ಹೋಗು ನಿಮ್ಮ ಅಮ್ಮನ ಹತ್ರ. ಯಮುನಾ, ನಾನೇನ್ ಬರ್ತೀನಿ. ಗೌರಿ ಮದುವೆ ಅಂತೂ ನಮ್ ಕಣ್ಣಲ್ಲಿ ಮಾಡೋಕ್ಕಾಗ್ಲಿಲ್ಲ. ಅವಳ ಅಂತ್ಯಕ್ರಿಯೆ ಏನಾದ್ರೂ ಚೆನ್ನಾಗಿ ಮಾಡ್ಬಿಡಿ. ಬರ್ತೀನಿ.
ಅಯ್ಯೋ.